ಆತ್ಮೀಯ ರೈತ ಬಾಂಧವರಿಗೆ Vishruth YouTube channel ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಅದೇ ಥರ ನಮ್ಮ ಗೊಬ್ಬರವು ಬಹಳಷ್ಟು ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ನಾಗನಕೆರೆ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಬೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ತಿರುಮಲ್ ರೆಡ್ಡಿ.
ತಿರುಮಲ್ ರೆಡ್ಡಿ ಸರ್. ಊರು ಸರ್?
ನಾಗನಕೆರೆ ಗ್ರಾಮ.
ನಾಗನಕೆರೆ ಗ್ರಾಮ, ತಾಲೂಕಾ ಜಿಲ್ಲೆ ಸರ್?
ತಾಲೂಕಾ ಚಿಟಗುಪ್ಪ, ಬೀದರ್ ಡಿಸ್ಟಿಕ್ಕು.
ಬೀದರ್ ಡಿಸ್ಟ್ರಿಕ್ಟ್. ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆ ಹಾಕಿರಿ ಸರ್ ನೀವು?
ನಿಮ್ಮ ಗೊಬ್ಬರ ನೋಡ್ರಿ, ನಾವು ಕಬ್ಬಿ ಹಾಕಿಬಿಟ್ಟಿದ್ದೆವು.
ಕಬ್ಬಿಗೆ ಹಾಕಿರಿ.
ಹಾಂ, 2 ಎಕರೆ ಕಬ್ಬು ಐತೆ.
2 ಎಕರೆ ಕಬ್ಬು ಅದ ನೀವು.
ಹೌದು ಸರ್.
2 ಎಕರ್ದಾಗ ನಮ್ದು ಎಷ್ಟು ಬ್ಯಾಗ್ ಹಾಕಿರಿ ಸರ್?
ನಿಮ್ಮ ಸರ್ ನೋಡ್ರಿ, ಫಸ್ಟ್ ಸ್ಟಾರ್ಟಿಂಗ್ದಾಗ ನಿಗಲು ಇದು ಮಾಡಪರಿ 5 ಬ್ಯಾಗ್ ಕೊಟ್ಟಿದ್ದೆವು.
ಹಾಂ,
ಆಯ್ತು, ನೆಕ್ಸ್ಟ್ ಜೂನ್ ಟೈಮಿನಾಗ ಏನಂದ್ರೆ ಇದು ಬಂದಾಗ 5 ಬ್ಯಾಗ್, ಟೋಟಲ್ 10 ಬ್ಯಾಗ್.
ಇದು ಟೋಟಲ್ ನಮ್ದು 10 ಬ್ಯಾಗ್ ಹಾಕಿರಿ.
ಹೌದು ಸರ್, ಹೌದು.
ಫಸ್ಟ್ ಟೈಮ್ ಅಂದ್ರೆ ಮಣ್ಣು ಎರ್ಸಪರಿ ನೆಗುಲು ಹೊಡೆಯಪರಿ 5 ಚೀಲ ಹಾಕಿರಿ.
ಹಾಂ ಹಾಂ
ಮತ್ತು ಸೆಕೆಂಡ್ ಜೂನ್ ಟೈಮ್ನಲ್ಲಿ 5 ಚೀಲ ಹಾಕಿರಿ.
ಹಾಂ, 5 ಚೀಲ ಹಾಕಿ ಸರ್.
ಮತ್ತು ಬೇರೆ ಯಾವ್ದಾರ ಹಾಕಿರಿ ಸರ್ ನೀವು?
ಇಲ್ಲ, ಅದ್ರೊಳಗೆ ಖಾಲಿ ಬರೀ ಒಂದು ಮಿಕ್ಸ್ ಹಿರಿಯ ಒಂದು ಮಾತ್ರ ಮಿಕ್ಸ್ ಮಾಡಿದೆವು ಸರ್.
ಈ ಯೂರಿಯಾ ಅಷ್ಟೇ ಮಿಕ್ಸ್ ಮಾಡ್ಕೇಸಿ ಹಾಕಿರಿ, ಬೇರೆದು ಯಾವ್ದನ್ನೂ ಹಾಕಿರಿ.
ಹ್ಞೂ, ಇಲ್ಲ ಇಲ್ಲ, ಯಾವ್ದು ಸರ್.
ಮತ್ತು ಸರ್ ನಿಮಗೆ ಹಾಕೋಣ ರಿಸಲ್ಟ್ ಹ್ಯಾಂಗೆ ಅನಿಸ್ತಾ ಇದೆ ಸರ್?
ಸರ್, ನನಗೆ ನನ್ನ ಅನ್ಸೋ ಮಟ್ಟಿಗೆ ಹೆಚ್ಚಿನ ಪ್ರಮಾಣದಾಗ ಇಳುವರಿ ನಿಮ್ಮ ಕಂಪನಿಲಿಂದ ಸಾಕಷ್ಟು ಇದು ಆಗ್ಲತ್ತದ.
ಹಾಂ,
ಆಯಿತು, ಮರಿಗಳು ಭೀ ಚಲೋ ಹೊಂಟವ ಸ್ವಲ್ಪ.
ಮರಿಗಳು ಚಲೋ ಉಂಟು.
ಹಾಂ, 10 10 12 15 ತನಕ ಅಷ್ಟು ಸಮದಾಗ ಹೊಂಟವ.
ಹಾಂ
ಆಯಿತು, ಫಲನೂ ಚಲೋ ಇದ್ದಪ್ಪ ಸರ್.
ಹಾಂ
ಇನ್ನಾಗ ನಿಮ್ಮ ಕಂಪ್ನಿ ಭಾಳ ಬೆಟರ್ ಅದಾನೆ.
ಹಾಂ
ಇದರಿಂದ ಕಬ್ಬಿಗೆ ಭೀ ಏನು ನುಕ್ಸಾನ್ ಇಲ್ಲ, ಏನಿಲ್ಲ, ಎಲ್ಲ ಮತ್ತೆ ಸಿಸ್ಟಮೆಟಿಕ್ ಹೊಂಟದ.
ಹಾಂ ಹಾಂ, ಚಲೋ ಹೊಂಟ ಸರ್ ರಿಸಲ್ಟನ್ನು.
ಹೌದು ಸರ್. ಹ್ಞೂ,
ಮತ್ತು ಸರ್ ಒಂದಕ್ಕೆ 10 ಬಾರ ಮರಿಗಳು ಹೊಡೆದ.
ಹಾಂ ಸರ್.
ಮತ್ತು ಸರ್ ಗಣಿಕೆ ತನಕ ಎಷ್ಟು ಬಂದಿರ್ಬೋದು ಸರ್?
ಸರ್ ನೋಡ್ರಿ, ಗಣಿಕೆ ಮಿನಿಮಮ್ಮು ಆಗಿಲ್ಲ ಅಂದ್ರೆ ಭೀ ನೋಡ್ರಿ ನಿಮ್ಮ ನಿಮ್ಮ ಎದುರೇ ಅದ, ನೀವು ನೋಡ್ರಿ ಬೇಕಾದ್ರೆ, ಇಲ್ಲೇ ಅದಾನೆ.
ಎಣ್ಸ್ ನೋಡ್ರಿ ಒಂದು ಎಣ್ಸ ರೀ. ಹಾಂ, ಎಣ್ಸ್ ನೋಡ್ರಿ. ಮತ್ತು ಸರ್ ನೀವು ಹೋದ ವರ್ಷ ಇದೇ 1 ಎಕ್ರೆಗೆ ಎಷ್ಟು ಇಳುವರಿ ಬಂದಿತ್ತು ಸರ್?
ಹ್ಞೂ, ಹೋದಸ್ ನೋಡ್ರಿ 40 ತನಕ ಬಂದಿತ್ತು.
40 ರೂಪಾಯಿ.
ಹಾಂ, ಈ ವರ್ಷ ಏನಂದ್ರೆ 50 55 ತನಕ ಉಂಟು ಸರ್.
ಈ ವರ್ಷ ಅಂದ್ರೆ 50 55 ತನಕ.
ಹ್ಞೂ,
ಇದು 50 ನೋಡ್ರಿ, ಒಂದು ಕಾಟ ಭೀ ಮಾಡಿ ತೋರಿಸ್ತೀನಿ ನಿಮ್ಗೆ, ಒಂದು ಗಣಿಕೆನೂ ಎಣ್ಸ್ ತೋರಿಸ್ತೀವಿ.
ಹಾಂ ಹಾಂ ಸರ್. ಹ್ಞೂ,
ಒಂದು 10 ಮೊಳಕೆನೇ ಹೇಳ್ರಿ ನೀವು ಸಾಮಾನ್ಯ.
ಹಾಂ ಸರ್, ಹಾಂ ಸರ್.
ಆತ್ಮೀಯ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಧನ್ಯವಾದ.
Thanks sir, thanks.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರ ಮಾತು ಕೇಳಿದ್ದೀರಿ, ನೀವು ಕೂಡ ಎಲ್ಲರೂ ಬಳಕೆ ಮಾಡಿ. ಸರ್ ಅವ್ರು ಒಂದು ಕಬ್ಬಿನ ಗಣಿಕೆನೂ ಎಣ್ಸ್ ತೋರಿಸ್ತೀವಿ ನಿಮಗೆ, ಮತ್ತು ಮರಿಗಳ ಸಂಖ್ಯೆನೂ ಎಣಿಸ್ ತೋರಿಸ್ತೀವಿ. ಒಂದು ಕಬ್ಬಿನ ಗಣಿಕೆ ಎಣಿಸ್ ತೋರಿಸ್ತೀವಿ ನಿಮಗೆ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 30 ಮ್ಯಾಲೆ ಮ್ಯಾಲೆ ಒಂದೆರಡು ಹೋಗ್ಯಾವ.
ಹಾಂ ಹೌದು ಸರ್, ಮ್ಯಾಗ ಹಾಂ ಹಾಂ ಬಂದ ಸರ್, ಬಂದ.
32 ಸರ್, 32 ಗಣಿಕೆಗಳು ಬಂದಾವ ಸರ್. ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮರಿ ಗಣಿಕೆನ ಎಣಿಸಿ ನಿಮಗೆ ತೋರಿಸ್ತಾ ಇದ್ದೇವೆ, ತೋರಿಸಿದ್ದೀವಿ. ಅದೇ ಥರ ಮರಿಗಳ ಸಂಖ್ಯೆನೂ ನಿಮಗೆ ಎಣಿಸಿ ತೋರಿಸ್ತೇವೆ. ಈಗ ಒಂದು ಮರಿಗೆ ಎಷ್ಟು ಮರಿಗಳು ಹೊಡೆದ ಅಂತ ನಿಮಗೆ ತೋರಿಸ್ತಾ ಇದ್ದೇವೆ. 1, 2, 3, 4, 5, 6, 7, 8, 9, 10, 11, 11 ಹೊಡೆದಾವ ಸರ್. ಒಂದು 11 ಮರಿಗಳು ಹೊಡೆದಾವ.
ಹಾಂ ಸರ್.
ಮತ್ತು ಬೇರೆ ಕಡೆ ಜಾಸ್ತಿನೂ ಹೊಡೆದಾವ.
ಹ್ಞೂ ಹ್ಞೂ
ಈಗ ನಾವು ಎಣ್ಸಿನ 11 ಹೊಡೆದಾವ.
ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ನೀವು ನೋಡಿದ್ದೀರಿ ಸರ್ ಅವ್ರ ಗಣಿಕೆ ಮತ್ತು ಮರಿಗಳ ಸಂಖ್ಯೆನೂ ಜಾಸ್ತಿ ಆಗಿವೆ. ನೀವು ಕೂಡ ಎಲ್ಲರೂ ಬಳಕೆ ಮಾಡಿ. ನಮ್ಮ 3 ಟೈಮ್ ನಮ್ಮ ಗೊಬ್ಬರ 3 ಟೈಮ್ ಬಳಕೆ ಮಾಡಿ, ನಿಮಗೆ ಡೆಫಿನೆಟ್ಲಿ 80ರಿಂದ 90 ತನಕ ಇಳುವರಿ ಬರುತ್ತದೆ. ಇದೇ ಹೇಳುತ್ತಾ ನೀವು ಎಲ್ಲರೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ನಮ್ಮ ಗೊಬ್ಬರವು ಹತ್ತಿರದ PKPS ಸೊಸೈಟಿಯಲ್ಲಿ, ಬೀದರ್ ಜಿಲ್ಲೆಯ ಬಹಳ ಸೊಸೈಟಿಯಲ್ಲಿ ಲಭ್ಯ ಇದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.